ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸಂಜೆ ಬಂದಿರುವಂತ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ ಬಂದು defence sector ಗೆ ಸಂಬಂಧಪಟ್ಟಂತಹ ನ್ಯೂಸ್. ಈ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಈ ನ್ಯೂಸ್ ನ ಕಾರಣಕ್ಕೆ ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಮಾಡಬೇಕು, ಮುಂದಿನ ದಿನಗಳಲ್ಲಿ ಯಾವ ಷೇರುಗಳಿಗೆ ಈ ಆರ್ಡರ್ಗಳು ಸಿಗಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನ್ಯೂಸ್ ಅನ್ನ ಕೊಟ್ಟಿರೋದು ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಅಥವಾ ಡಿ ಎ ಸಿ. ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಯಾವುದೇ ಅಕ್ವಿಸಿಷನ್ ಮಾಡಬೇಕು ಅಂತಂದ್ರೆ ಈ ಕೌನ್ಸಿಲ್ ಒಪ್ಪಿಗೆ ಕೊಡಬೇಕಾಗುತ್ತೆ. ಇವತ್ತು ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ನ ಮೀಟಿಂಗ್ ಇತ್ತು. ಆ ಮೀಟಿಂಗ್ ನ ಔಟ್ಕಮ್ ನಾವು ನೋಡೋದಾದ್ರೆ, ನಾನು ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಇದ್ದೀನಿ, P I B Press Information Bureau. ಇಲ್ಲೇ ನೋಡಬಹುದು, ಪಿ ಐ ಬಿ ಡೆಲ್ಲಿ. ಹಾಗೆ ಡೇಟ್ ಕೂಡ ನೋಡಬಹುದು, ಟೈಮ್ ಕೂಡ ನೋಡಬಹುದು. Third September twenty twenty four four forty one P M, ನಾಲ್ಕು ನಲವತ್ತೊಂದಕ್ಕೆ ಪಬ್ಲಿಷ್ ಆಗಿರುವಂತ ಮಾಹಿತಿ ಇದು. ನೋಡಬಹುದು, D A C approves ten capital acquisition proposals worth one point four five lakh crore to enhance defence preparedness. So nearly ಒಂದೂವರೆ ಲಕ್ಷ ಕೋಟಿ ಅಕ್ವಿಸಿಷನ್ ಪ್ರಪೋಸಲ್ಸ್ ಗೆ ಡಿ ಎ ಸಿ ಅಪ್ರೂವಲ್ ಕೊಟ್ಟಿದೆ ಇವತ್ತು. ಸೊ ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡಬಹುದು, the Defence Acquisition Council under the chairmanship of Raksha Mantri Shri Rajnath Singh on September three twenty twenty four accorded acceptance of necessity for ten capital acquisition proposal amounting to rupees one lakh forty four thousand seven hundred and sixteen crore. Exact figure ಇಲ್ಲಿದೆ ನೋಡಬಹುದು, ಒಂದ್ ಲಕ್ಷದ ನಲವತ್ನಾಲ್ಕು ಸಾವಿರದ ಏಳ್ನೂರ ಹದಿನಾರು ಕೋಟಿ. ಸೊ ಇಷ್ಟಕ್ಕೆ ಅಪ್ರೂವಲ್ ಸಿಕ್ಕಿದೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ ನೋಡಬಹುದು, ninety nine percent is from indigenous sources under Buy Indian and Buy Indian Indigenously Design, Developed and Manufactured categories. Ninety nine percent ನಮ್ಮ ದೇಶದಲ್ಲೇ ಪ್ರೊಡಕ್ಷನ್ ಮಾಡಿರುವಂತದ್ದಾಗಿರುತ್ತೆ ಈ ಪ್ರಾಡಕ್ಟ್ಗಳು ಅಂಡರ್ ಆತ್ಮನಿರ್ಭರ ಭಾರತ. ಅದರಲ್ಲಿ ಯಾವ್ಯಾವ ಇದಾವೆ ಇಂಪಾರ್ಟೆಂಟ್ ಆಗಿರುವಂತ ಅಥವಾ ಮೇಜರ್ ಆಗಿರುವಂತ ಅಕ್ವಿಸಿಷನ್ಸ್ ಯಾವ್ಯಾವ ಅಂತ ನಾವು ನೋಡೋದಾದ್ರೆ ನೋಡಬಹುದು, for modernisation of the tank fleet of the Indian Army. So tank ಗೆ ಸಂಬಂಧಪಟ್ಟಂತೆ, ಅದರಲ್ಲೂ modernisation of tanks, the proposal for procurement of future ready combat vehicle has been cleared. So ಈಗ ನೋಡಬಹುದು, ಎಫ್ ಆರ್ ಸಿ ವಿ ಅಂದ್ರೆ future ready combat vehicles will be a futuristic main battle tank with superior mobility. ಅಂದ್ರೆ ಒಂದ್ ಕಡೆಯಿಂದ ಒಂದ್ ಕಡೆ ಶಿಫ್ಟ್ ಮಾಡ್ಲಿಕ್ಕೂ ಕೂಡ ಈಸಿಯಾಗಿ ಇರಬೇಕು ಆ ತರದ battle tanks. All terrain ability ಅಂದ್ರೆ ಎಲ್ಲಾ ಕಡೆ ಬಳಸಬಹುದಾಗಿರುವಂತವು. Multi layered protections, precision and lethal fires over and real time situational awareness. ಒಟ್ನಲ್ಲಿ ಫ್ಯೂಚರಿಸ್ಟಿಕ್ ಬ್ಯಾಟಲ್ thanks. ನಂತರ ನೋಡೋಣ ಈ ಸೆಗ್ಮೆಂಟ್ ಅಲ್ಲಿ ಯಾವ ಕಂಪನಿಗಳು ಕೆಲಸ ಮಾಡ್ತವೆ ಅಂತ. ಹಾಗೆ ಇವುಗಳನ್ನ ಹೇಗೆ ತಿಳ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾವ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ. ಸೊ ನಂತರ the A O N was also accorded for procurement of air defence fire control radar. Radars ಗೆ ಸಂಬಂಧಪಟ್ಟಂತೆ, especially air defence fire control radars ಗೆ ಸಂಬಂಧಪಟ್ಟಂತೆ ಕೂಡ ಅಪ್ರೂವಲ್ ಸಿಕ್ಕಿದೆ, which will detect and track aerial target and provide firing solution. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಬರೀ ಡಿಟೆಕ್ಟ್ ಮಾಡೋದಷ್ಟೇ ಅಲ್ಲ, ಅದನ್ನ ಟ್ರ್ಯಾಕ್ ಮಾಡಿ ಫೈರಿಂಗ್ ಸೊಲ್ಯೂಷನ್ಸ್ ಅನ್ನು ಕೂಡ ಕೊಡುವಂತ ರಾಡಾರ್ಸ್. ಸೊ ಹಾಗೆ ಫಾರ್ವರ್ಡ್ ರಿಪೇರ್ ಟೀಮ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಅಪ್ರೂವಲ್ ಸಿಕ್ಕಿದೆ. ನಂತರ ತ್ರೀ ಎ ಒ ಎನ್ ಅಂದ್ರೆ acceptance of necessity have been accorded to enhance the capabilities of Indian Coast Guard. The procurement of Dornier two twenty eight aircraft, next generation fast patrol vessels having high operational feature in rough weather conditions and next generation offshore patrol vessel with advanced technology and enhanced long range operations. So ಇವೆಲ್ಲನೂ ಕೂಡ ಕೋಸ್ಟ್ ಗಾರ್ಡ್ ಗೆ ಸಂಬಂಧಪಟ್ಟಂತ ಅಪ್ರೂವಲ್ಸ್, ಅಂದ್ರೆ ಮರೈನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಫೋಕಸ್ ಅಲ್ಲಿ ಇರ್ತವೆ. ಈ ನಿರ್ಧಾರಗಳನ್ನು ಇವತ್ತು ಡಿಫೆನ್ಸ್ ಅಕ್ವಿಸಿಷನ್ ಕಮಿಟಿ ಅಥವಾ ಕೌನ್ಸಿಲ್ ತಗೊಂಡಿದೆ. ಸೊ ಸುಮಾರು ಒಂದೂವರೆ ಲಕ್ಷ ಕೋಟಿ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದೆ. ಹಾಗಾದ್ರೆ ಈ ಎಲ್ಲ ನ್ಯೂಸ್ ಗಳಿಂದ ನಾವು ಯಾವ ಷೇರುಗಳನ್ನ ಫೋಕಸ್ ಮಾಡಬೇಕು? ಈಗಾಗಲೇ ಹಲವು ಷೇರುಗಳಲ್ಲಿ ಇವತ್ತೇ ರ್ಯಾಲಿ ಬಂದಿದೆ. ಯಾಕಂದ್ರೆ ಮೀಟಿಂಗ್ ಇದೆ ಅಂತ ಗೊತ್ತಾಗಿತ್ತು. ಮೀಟಿಂಗ್ ಅಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈಗಾಗಲೇ ಹಲವು ಷೇರುಗಳಲ್ಲಿ ರ್ಯಾಲಿ ಕೂಡ ಕಂಡು ಬಂದಿದೆ. ಜೊತೆಗೆ ನಿನ್ನೆ ಕೂಡ ಒಂದು ನ್ಯೂಸ್ ಬಂದಿತ್ತು, ಈಗಾಗಲೇ ಅದರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೀನಿ, ಇಪ್ಪತ್ತಾರು ಸಾವಿರ ಕೋಟಿ ಎಚ್ ಎಲ್ ಗೆ ಸಂಬಂಧಪಟ್ಟಂತೆ. ಸೊ ಅದಾದ ಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಅಪ್ಡೇಟ್ ಬರ್ಬೋದು ಅನ್ನೋದ್ರ ಮೇಲೆ ರ್ಯಾಲಿ ಕೂಡ ಇವತ್ತು ಕಂಡು ಬಂದಿದೆ. ಸೊ ಹಾಗಾದ್ರೆ ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು? ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಹಲವು ಸೆಗ್ಮೆಂಟ್ ಗಳನ್ನ ನೋಡಿದ್ವಿ, ಟ್ಯಾಂಕ್ಸ್ ಅನ್ನ ನೋಡಿದ್ವಿ, ಏರ್ ಕ್ರಾಫ್ಟ್ ನೋಡಿದ್ವಿ, ವೆಸಲ್ಸ್ ಅನ್ನ ನೋಡಿದ್ವಿ. ಆದ್ರೆ ಯಾವ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳಕ್ಕೆ ಏನಾದ್ರೂ ದಾರಿ ಇದೆಯಾ ಅಂತ ನಾವು ನೋಡೋದಾದ್ರೆ, ಹಾಗಾದ್ರೆ ಒಂದು ಕೆಟ್ಲಾಗ್ ಇದೆ, ನಿಮ್ಗೆ ಗೂಗಲ್ ಮಾಡಿದ್ರೆ ಸಿಕ್ಬಿಡುತ್ತೆ ಇದು. ಕೆಟ್ಲಾಗ್ ಇಂಡಿಯನ್ ಡಿಫೆನ್ಸ್ ಇಂಡಸ್ಟ್ರಿ ಎರಡ್ ಸಾವಿರದ ಇಪ್ಪತ್ತೆರಡು. ಇದು ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಕೆಟ್ಲಾಗ್. It's okay, ಹಳೇದಾದ್ರೂ ಪರವಾಗಿಲ್ಲ, ಬಹುಶಃ ಹೊಸದು ಕೂಡ ಸಿಗ್ಬೋದು ನೋಡಿದ್ರೆ. ಬಟ್ ನನಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಸಿಕ್ತು, ಹಾಗಾಗಿ ಅದನ್ನೇ ತೋರಿಸ್ತಾ ಇದ್ದೀನಿ. ನೀವು ಜಸ್ಟ್ ಇಷ್ಟನ್ನು ಟೈಪ್ ಮಾಡಿದ್ರೆ ಸಾಕು, ಕೆಟ್ಲಾಗ್ ಇಂಡಿಯನ್ ಡಿಫೆನ್ಸ್ ಇಂಡಸ್ಟ್ರಿ ಅಂತ ನಿಮಗೆ ಗೂಗಲ್ ಅಲ್ಲಿ ಫಸ್ಟ್ ಲಿಂಕ್ ಬರುತ್ತೆ. ಇದನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡಿದ್ರೆ ಎಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಯಾವ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ಕೆಟ್ಲಾಗ್ ಅಲ್ಲಿ ಇದೆ. ಸುಮಾರು ನೂರ ಮೂವತ್ತೆರಡು ಪೇಜ್ ಗಳ ಡಾಕ್ಯುಮೆಂಟ್ ಇದು, ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಇನ್ ಕೇಸ್ ನೀವು ಡಿಫೆನ್ಸ್ ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತ ತಿಳ್ಕೊಳ್ಬಹುದು. ಜೊತೆಗೆ defence sector ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿ ನಿಮ್ಗೆ ಸಾಕಷ್ಟು ಮಾಹಿತಿ ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡಬಹುದು, index of companies by sector. ಒಂದು ಕಂಪನಿ ನೋಡಬಹುದು, Armoured Vehicle Nigam Limited, land and naval segment ಅಲ್ಲಿ ಕೆಲಸ ಮಾಡುತ್ತೆ. ಅದ್ರ ಬಗ್ಗೆ ಡೀಟೇಲ್ ಮಾಹಿತಿ ಇಲ್ಲಿದೆ. ನಂತರ ಇನ್ನು ನೋಡಬಹುದು, ಇನ್ನೂ ಮಾಹಿತಿ ಇದೆ. ನಂತರ ಇಲ್ಲಿ ಅಶೋಕ್ ಲೇಲ್ಯಾಂಡ್, ಅಶೋಕ್ ಲೇಲ್ಯಾಂಡ್ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ನೋಡಬಹುದು. Land, military vehicles from load carrier to ambulance, recovery, fire fighting, refrigerated lorry, fuel and water bowsers, armament and ammunition, B M P comprehensive upgrade ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅಶೋಕ್ ಲೇಲ್ಯಾಂಡ್ ಬಗ್ಗೆ ಕೂಡ ನೀವು ಇಲ್ಲಿ ತಿಳ್ಕೊಳ್ಬಹುದು. ಹೀಗೆ ಪ್ರತಿ ಕಂಪನಿ ಬಗ್ಗೆ ಕೂಡ ಮಾಹಿತಿ ಈ ಕೆಟ್ಲಾಗ್ ಅಲ್ಲಿ ಸಿಗುತ್ತೆ. ಒಂದ್ಸಲ ನೋಡ್ಕೊಳ್ಬಹುದು, ನಿಮ್ಗೆ ಈಸಿಯಾಗಿ ಕಂಪನಿಗಳ ಬಗ್ಗೆ ಮಾಹಿತಿ ಇರುತ್ತೆ. ಯಾವ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಸಿಕ್ಕಿದೆ ಅಂತ ಇಮಿಡಿಯೇಟ್ಲಿ ನಿಮ್ಗೆ ಗೊತ್ತಾಗುತ್ತೆ, ಯಾವ ಕಂಪನಿ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ನಾವು ಇದರಲ್ಲಿ ಡೀಟೇಲ್ ಆಗಿ ಹೋಗೋದ್ ಬೇಡ, ಕಂಪನಿಗಳಿಗೆ ಬಂದ್ಬಿಡೋಣ ಡೈರೆಕ್ಟ್ ಆಗಿ. ಗೆಳೆಯರೆ, ಮೊದಲನೇದಾಗಿ L N T. L N T ಈಗ ನಾವೇನ್ ನೋಡಿದ್ವಿ, ಟ್ಯಾಂಕ್ಸ್, ಬ್ಯಾಟಲ್ ಟ್ಯಾಂಕ್ಸ್, ಅದರಲ್ಲೂ ಕೂಡ ಫ್ಯೂಚರಿಸ್ಟಿಕ್ ಬ್ಯಾಟಲ್ ಟ್ಯಾಂಕ್ಸ್ ಏನಿದೆ, ಸೊ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಎಲ್ ಎನ್ ಟಿ. ನಾನು ಈ ಹಿಂದೆ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜೊತೆಗೆ ರೀಸೆಂಟ್ ಆಗಿ ಕೂಡ ಎಲ್ ಎನ್ ಟಿ ಬಗ್ಗೆ ಕವರ್ ಮಾಡಿದಾಗ ಕಂಪನಿಯ ವೆಬ್ಸೈಟ್ ಅಲ್ಲಿ ನಿಮಗೆ ತೋರಿಸಿದೆ ಕಂಪನಿ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಜೊತೆಗೆ ಲೈಟ್ ವೇಟ್ ಟ್ಯಾಂಕ್ಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ ಆಲ್ ವೆದರ್ಸ್, ಹಿಮಾಲಯದ ಹೈ ಆಲ್ಟಿಟ್ಯೂಡ್ ಅಲ್ಲೂ ಕೂಡ ಕೆಲಸ ಮಾಡುವಂತ ಟ್ಯಾಂಕ್ಸ್ ಅನ್ನ ಕಂಪನಿ ಡೆವಲಪ್ ಮಾಡಿದೆ. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ ಎನ್ ಟಿ ನೀವು ಕಾನ್ಸಂಟ್ರೇಟ್ ಮಾಡಬಹುದು, ಸ್ಟಡಿ ಮಾಡಬಹುದು. ಇನ್ಫ್ರಾಸ್ಟ್ರಕ್ಚರ್ ನ ದೈತ್ಯ, ಬಟ್ ಡಿಫೆನ್ಸ್ ಅಲ್ಲೂ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ, ನಿಮಗೆ ಗೊತ್ತಿದೆ, ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಮೂವತ್ತೈದು ಪರ್ಸೆಂಟ್ ಒನ್ ಇಯರ್ ಅಲ್ಲಿ, ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಒನ್ ಸೆವೆಂಟಿ ಸೆವೆನ್ ಪರ್ಸೆಂಟ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬರೀ ಡಿಫೆನ್ಸ್ ಅಷ್ಟೇ ಅಲ್ಲ, ಬೇರೆ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಒಂದು ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ, ಲಾರ್ಸನ್ ಅಂಡ್ ಟೋಬ್ರೋದಲ್ಲಿ ಇನ್ವೆಸ್ಟ್ ಮಾಡೋದು ಯಾವುದೋ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತದ್ದಲ್ಲ, ಓವರ್ ಆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಭಾರತ್ ಫೋರ್ಜ್. ಈ ಕಂಪನಿ ಆರ್ಟಿಲರಿ ಸಿಸ್ಟಮ್ಸ್ ಅಲ್ಲಿ, ಹೀಗೆ ಬೇರೆ ಬೇರೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಾವು ಒಂದ್ಸಲ ಅದೇ ಕೆಟ್ಲಾಗ್ ಅಲ್ಲಿ ನೋಡಿದ್ರೆ ನೋಡ್ಬೋದು. ಈಗ ನಾನು ಭಾರತ್ ಫೋರ್ಜ್ ಅನ್ನು ಓಪನ್ ಮಾಡಿದ್ರೆ land segment, artillery systems, protected vehicles segment, ಹಾಗೆ ನವಲ್ ಅಲ್ಲಿ shafting and propulsion shafting integrator, naval gun, control system for steering gear, A U V, aerospace ಅಲ್ಲಿ ಕೆಲಸ ಮಾಡುತ್ತೆ. ಆರ್ಮಮೆಂಟ್ ಅಂಡ್ ಅಮ್ಯುನೇಷನ್ಸ್ ಇದೆ, electronics and communication and I C T ನಲ್ಲಿ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಇಲ್ಲಿರೋದು ಡಿಫೆನ್ಸ್ ಗೆ ಸಂಬಂಧಪಟ್ಟಂತಹ ಸೆಗ್ಮೆಂಟ್ಗಳು. ಇದನ್ನ ನೀವು ಸ್ಟಡಿ ಮಾಡಬಹುದು. ಹೀಗೆ ಎಲ್ಲ ಕಂಪನಿ ಬಗ್ಗೆ ಕೂಡ ಮಾಹಿತಿ ಇದೆ ಈ ಕೆಟ್ಲಾಗ್ ಅಲ್ಲಿ. ಒಂದ್ಸಲ ನೋಡಬಹುದು, ಯೂಸ್ಫುಲ್ ಕೆಟ್ಲಾಗ್ ಅಂತ ಹೇಳ್ಬೋದು ಡಿಫೆನ್ಸ್ ಇಂಡಸ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇರೋರಿಗೆ, ಹಾಗೆ ಇನ್ವೆಸ್ಟ್ ಮಾಡಿರೋರಿಗೆ. ಭಾರತ್ ಫೋರ್ಜ್ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು two ninety six percent maximum performance ಈ ರೀತಿ ಇದೆ. ನಂತರ B L company radar segment ಅಲ್ಲಿ ಕೆಲಸ ಮಾಡುತ್ತೆ. ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಮೋರ್ ದನ್ ಡಬಲ್ ಆಗಿದೆ ಒನ್ ಇಯರ್. ಫೈವ್ ಇಯರ್ಸ್ ಅಲ್ಲಿ seven hundred percent returns, maximum performance ನೋಡಬಹುದು ಈ ರೀತಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ರಾಡಾರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇನ್ನು ಹಲವು ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ ಡಿಫೆನ್ಸ್ ಗೆ, ಬರೀ ಇದೊಂದೇ ಅಂತ ಅಲ್ಲ. ನಂತರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಏರ್ಕ್ರಾಫ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮೂರು ಪಾಯಿಂಟ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈಗಾಗಲೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ ಇಪ್ಪತ್ತಾರು ಸಾವಿರ ಕೋಟಿ ಆರ್ಡರ್ ಬಗ್ಗೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ one forty three percent positive ಇದೆ. ಫೈವ್ ಇಯರ್ಸ್ ಅಲ್ಲಿ one three three four percent, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಕಂಪನಿ ಬಗ್ಗೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ, ಅದನ್ನು ಕೂಡ ನೋಡಬಹುದು ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳುವಂತ ಇಂಟ್ರೆಸ್ಟ್ ಇರೋರು. ಸೊ ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಇವತ್ತು ನೋಡಬಹುದು ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಈ ಒಂದು ನ್ಯೂಸ್ ಬರುತ್ತೆ ಅನ್ನುವಂತ ಹೋಪ್ಸ್ ಮೇಲೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಗಾರ್ಡನ್ ರೀಚ್ ಆಗ್ಬೋದು ಅಥವಾ ಕೊಚ್ಚಿನ್ ಶಿಪ್ ಯಾರ್ಡ್ ಆಗ್ಬೋದು ಅಥವಾ ಮಜ್ಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಆಗ್ಬೋದು. ಸುಮಾರು ಕಂಪನೀಸ್ ಇದೇ ಕಾರಣಕ್ಕೆ ರ್ಯಾಲಿ ಬಂದಿದೆ ನೋಡಬಹುದು. Mazagon Dock, G R S C, others rally on hopes of D S C nod for new naval warships. ಸುಮಾರು ಎಪ್ಪತ್ತು ಸಾವಿರ ಕೋಟಿ ಆರ್ಡರ್ ಈ ಕಂಪನಿಗಳಿಗೆ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಆಸ್ ಆಫ್ now ಇನ್ನು ಆರ್ಡರ್ ಬಗ್ಗೆ ಅಪ್ಡೇಟ್ ಇಲ್ಲ. Just one point four lakh crore ಒಪ್ಪಿಗೆಯನ್ನ ಕೊಟ್ಟಿದೆ ಅಷ್ಟೇ ಡಿ ಎಸ್ ಸಿ. ಬಹುಶಃ ನಾಳೆ ಅಥವಾ ನಾಡಿದ್ದು ಇಂಡಿವಿಜುವಲ್ ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳು ಬರುತ್ತವೆ. ಆಗ ನಾವು ಮತ್ತೊಮ್ಮೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಇಲ್ಲೇ ನೋಡುವ, warship is expected to be to the tune of rupees seventy thousand crore, sources told to the T V channel. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ನೋಡಬಹುದು. ಎಸ್ಟಿಮೇಷನ್ ಇದ್ದಿದ್ದು one point three lakh crore ಒಪ್ಪಿಗೆ ಸಿಗಬಹುದು ಅಂತ, ಬಟ್ ಸರ್ಕಾರ ಒಪ್ಪಿಗೆ ಕೊಟ್ಟಿರೋದು one point four five lakh crore. ಎಕ್ಸ್ಪೆಕ್ಟೇಷನ್ಗೂ ಅದಕ್ಕೂ ಜಾಸ್ತಿನೇ ಇದೆ. ಸೊ ಹಾಗಾಗಿ ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಎಸ್ಪೆಷಲಿ ಗಾರ್ಡನ್ ರೀಚ್ ಅಂಡ್ ಮಜಗಾವ್ ಬಗ್ಗೆ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ because of I C I C Securities ಅವರ ನೆಗೆಟಿವ್ ರಿಪೋರ್ಟ್. ಇವುಗಳ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಶಾರ್ಟ್ ಟರ್ಮ್ ಅಲ್ಲಿ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಇದೇ ರೀತಿ ಏನಾದರೂ ನ್ಯೂಸ್ಗಳು ಬರ್ತಾ ಇದೆ, ಆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಬೀಟ್ ಮಾಡಿ ಮುಂದೆ ಹೋಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ತರ್ಟಿ ತ್ರೀ ಪರ್ಸೆಂಟ್ ಇದೆ. ಹೈಯಿಂದ ಒಳ್ಳೆ ರೀತಿಯಲ್ಲಿ ಕರೆಕ್ಷನ್ ಕೂಡ ಆಗಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಐನೂರು ಪರ್ಸೆಂಟ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಮಜಗಾವ್ ಡಾಕ್. ನಂತರ ಗಾರ್ಡನ್ ರೀಚ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ one thirty four percent positive ಇದೆ.
ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, ಸಾವಿರದ ಮುನ್ನೂರು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೈಯಿಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. So ನೋಡೋಣ ಎಷ್ಟು ಮಟ್ಟಿಗೆ ಇನ್ನೂ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತ. ನಂತರ ಕೊಚಿನ್ ಶಿಪ್ ಯಾರ್ಡ್ ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಲವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಒಳ್ಳೆ ಕರೆಕ್ಷನ್ ಇಲ್ಲೂ ಕೂಡ ಆಗಿದೆ, ನೋಡಬಹುದು, ಮೂವತ್ಮೂರು ಪರ್ಸೆಂಟ್. ನಂತರ ಫೈವ್ ಇಯರ್ಸ್ ಅಲ್ಲಿ ಒಂಬೈನೂರ ಎಂಬತ್ತೆಂಟು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹದಿನೇಳರಿಂದ ಇರುವಂತದ್ದು. ಇಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಇನ್ನು ಸಾಕಷ್ಟು ಕಂಪನಿಗಳು ಡಿಫೆನ್ಸ್ ಅಲ್ಲಿ, ನಾನು ಕೆಲವೇ ಕೆಲವುಗಳನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಮೇಜರ್ ಆಗಿ ಇಂಪ್ಯಾಕ್ಟ್ ಆಗುವಂತವು. ಜೊತೆಗೆ ಸಣ್ಣ ಸಣ್ಣ ಆರ್ಡರ್ಗಳು ಕೂಡ ಸಣ್ಣ ಕಂಪನಿಗಳಿಗೆ ಸಿಗ್ತವೆ. ಫಾರ್ ಎಕ್ಸಾಂಪಲ್, ಮಜಗಾವ್ ಡಾಕ್ ಯಾವ್ದೋ ಒಂದು ಆರ್ಡರ್ ಸಿಕ್ತು ಅಂತಂದ್ರೆ ಹಲವು ಪಾರ್ಟ್ಸ್ ಅನ್ನ ಬೇರೆ ಕಂಪನಿಗಳಿಂದ ಕಂಪನಿ ಅಕ್ವೈರ್ ಮಾಡುತ್ತೆ, ಅಂದ್ರೆ ಪರ್ಚೇಸ್ ಮಾಡುತ್ತೆ. ಹಾಗೆ ಎಚ್ ಎ ಎಲ್ ಗೆ ಏರ್ಕ್ರಾಫ್ಟ್ ಆರ್ಡರ್ ಸಿಕ್ಕಿದೆ ಅಂತಂದ್ರೆ ಅದು ಕೂಡ ನೂರಾರು ಕಂಪನಿಗಳಿಂದ ಸ್ಪೇರ್ಸ್ ಅನ್ನ ಪರ್ಚೇಸ್ ಮಾಡುತ್ತೆ. So ಈ ರೀತಿಯಾಗಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ ಹಲವು ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಶೇರ್ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಜೊತೆಗೆ ನಾಳೆ ಎಲ್ಲ ಶೇರ್ಗಳನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಭಾರತ್ ಡೈನಾಮಿಕ್ಸ್ ಆಗ್ಬೋದು, ಬಿ ಎಲ್ ಆಗ್ಬೋದು, ಭಾರತ್ ಫೋರ್ಜ್ ನಾವು ಈಗ ತಾನೇ ನೋಡಿದ್ವಿ, data patterns, D C X systems, H A L, idea four, Kaynes technology, Mazagon dock, MTAR, ನೈಬ್, Paras defence, premier explosive, P T C India, solar industries, ಇನ್ನು ಹಲವು ಕಂಪನಿಗಳಿದೆ. ಇಲ್ಲಿ ಫ್ಯೂ ಕಂಪನೀಸ್ ಮಾತ್ರ ಲಿಸ್ಟ್ ಆಗಿದೆ. ಎಲ್ಲ defence sector ನ ಸ್ಟಾಕ್ ಗಳನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಬಹುಶಃ ನಾನು ಅವಾಗಲೇ ಹೇಳ್ದಾಗೆ ನಾಳೆ ಅಥವಾ ನಾಡಿದ್ದು ಇಂಡಿವಿಜುವಲ್ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳು ಬರುತ್ತೆ. ಈ one point five lakh crore ಏನಿದೆ, ಅದರಲ್ಲಿ ಯಾವ ಕಂಪನಿಗಳಿಗೆ ಎಷ್ಟು ಆರ್ಡರ್ ಸಿಗುತ್ತೆ ಅನ್ನೋದು ಆಗ ನಾವು ಇನ್ನೊಂದ್ಸಲ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಕೂಡ. So ನಾಳೆ ಎಲ್ಲ ಶೇರ್ಗಳನ್ನ ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಇದು ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತರುವಂತ ಸುದ್ದಿ. ಶಾರ್ಟ್ ಟರ್ಮ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಇದು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದಾಗಿರುವಂತ ಸುದ್ದಿ ಆಗುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾಳೆ ಕೂಡ ನೋಡೋಣ, ಜೊತೆಗೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.